ಸಾಧಾರಣ ಕಾಲದ ಹದಿನಾಲ್ಕನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಹನ್ನೆರಡು ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದು ಎಲ್ಲಾ ರೋಗ ರುಜಿನಗಳನ್ನು ಗುಣಪಡಿಸುವುದಕ್ಕೂ ದೆವ್ವಗಳನ್ನು ಬಿಡಿಸುವುದಕ್ಕೂ ಅವರಿಗೆ ಅಧಿಕಾರವನ್ನು ಕೊಟ್ಟರು. ಆ ಹನ್ನೆರಡು ಮಂದಿ ಪ್ರೇಷಿತರ ಹೆಸರುಗಳು ಇವು. ಮೊದಲನೆಯವನು ಪೇತ್ರ ಎನಿಸಿಕೊಂಡ ಸಿಮೋನ ಮತ್ತು ಅವನ ಸಹೋದರ ಅಂದ್ರೇಯ, ಜೆಬೆದಾಯನ ಮಗ ಯಾಕೋಬ ಮತ್ತು ಅವನ ಸಹೋದರ ಯೊವಾನ್ನ, ಫಿಲಿಪ್ಪ ಮತ್ತು ಬಾರ್ತೊಲೊಮಾಯ, ತೋಮ ಮತ್ತು ಸುಂಕ ವಸೂಲಿಗಾರ ಮತ್ತಾಯ, ಅಲ್ಫಾಯನ ಮಗ ಯಾಕೋಬ ಮತ್ತು ತದ್ಧಾಯ, ದೇಶಾಭಿಮಾನಿ ಎಂದು ಕರೆಯಲಾದ ಸಿಮೋನ ಮತ್ತು ಗುರುದ್ರೋಹಿಯಾಗಲಿದ್ದ ಯೂದ ಇಸ್ಕರಿಯೋತ. ಆ ಹನ್ನೆರಡು ಮಂದಿಯ ನಿಯೋಗವನ್ನು ಕಳುಹಿಸುವಾಗ ಯೇಸು ಅವರಿಗೆ ಕೊಟ್ಟ ಆದೇಶ ಇದು: ಪರಕೀಯರತ್ತ ಹೋಗಲೇಬೇಡಿ, ಸಮಾರಿಯದವರ ಯಾವ ಊರಿಗೂ ಕಾಲಿಡಬೇಡಿ. ಅದಕ್ಕೆ ಬದಲು ತಪ್ಪಿಹೋದ ಕುರಿಗಳಂತೆ ಇರುವ ಇಸ್ರಾಯೇಲ್ ಜನರ ಬಳಿಗೆ ಹೋಗಿರಿ. ಹೋಗುತ್ತಾ ಸ್ವರ್ಗ ಸಾಮ್ರಾಜ್ಯವು ಸಮೀಪಿಸಿದೆ ಎಂದು ಬೋಧನೆಮಾಡಿರಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕರೆದಾತನಿಗೆ ತಾನು ಕರೆದ ಆ ಜನರಲ್ಲಿ ವಿಶ್ವಾಸ, ಅವರ ಯೋಗ್ಯತೆ ಏನು, ಅವರ ಶಕ್ತಿ ಏನು ಎಂಬುದಕ್ಕಿಂತ ನಾನು ಅವರಿಗೆ ನೀಡಲಿರುವಂತಹ ಶಕ್ತಿಯಿಂದ ಅವರು ದುಡಿಯಲು ಶಕ್ತರು ಎಂಬುದು ಕರೆದಾತನಿಗೆ ತಿಳಿದಿರುತ್ತದೆ. ಲೋಕದ ದೃಷ್ಟಿಯಲ್ಲಿ ನೋಡಿದರೆ ಕರೆದಾತ ತಪ್ಪು ಮಾಡಿರಬಹುದು, ಇಂಥವರನ್ನೆಲ್ಲ ಕರೆದಿದ್ದಾನಲ್ಲ ಎಂಬಂತಹ ಭಾವನೆ ಮೂಡಬಹುದು. ಆದರೆ ಕರೆದಾತನ ದೃಷ್ಟಿಯಲ್ಲಿ ನೋಡಿದರೆ ಕರೆದಾತನಿಗೆ ಎಲ್ಲವೂ ತಿಳಿದಿದೆ. ಕರೆದಾತನ ಆ ಮಾತಿಗೆ ಇವರು ಓಗೊಟ್ಟು ಅವರು ಹೇಳಿದಂತೆ ನಡೆದು ಅವರ ಕೆಲಸವನ್ನು ಮುಂದುವರಿಸಿಕೊಂಡುವಂತ ಹೋಗುವಂತಹ ವಿನಯತೆ ಇವರಲ್ಲಿದೆ ಎಂಬುದು ತಿಳಿದಿದೆ. ಯೇಸುವಿನ ಶಿಷ್ಯರು ಬುದ್ಧಿವಂತರಾಗಿರಲಿಲ್ಲ, ವಿಶೇಷ ನೈಪುಣ್ಯತೆಯನ್ನು ಹೊಂದಿರಲಿಲ್ಲ. ಅವರ ಕೆಲಸಗಳಲ್ಲಿ ಹೊರತುಪಡಿಸಿ ವಿಶೇಷವಾದಂತಹ ಯಾವುದೇ ಶಕ್ತಿ ಅವರಲ್ಲಿರಲಿಲ್ಲ. ಯೇಸು ಅವರನ್ನು ಆರಿಸಿಕೊಳ್ಳುತ್ತಾರೆ. ಅಯ್ಯೋ, ಯೇಸು ಇಂಥವರನ್ನೆಲ್ಲ ಆರಿಸಿಕೊಂಡರಲ್ಲ, ತಪ್ಪು ಮಾಡಿರಬಹುದೇ ಎಂಬಂತಹ ಭಾವನೆ ನಮಗೆ ಮೂಡಿದರೆ, ಯೇಸು ನಾವು ಕಾಣದಂತಹ, ಲೋಕ ಕಾಣದಂತಹ ಒಂದು ವಿಶೇಷವಾದ ಆ ಗುಣವನ್ನ ಶಿಷ್ಯರಲ್ಲಿ ಕಂಡಿದ್ದರು. ವಿನಯತೆಯಾಗಿರಬಹುದು, ಇಲ್ಲ ತಮ್ಮನ್ನೇ ಯೇಸುವಿನ ಕರದಲ್ಲಿ ನೀಡುವಂತಹ ಸಮರ್ಪಣ ಭಾವ ಇರಬಹುದು, ಇಲ್ಲ ಯೇಸುವಿನ ಮಾತುಗಳಿಂದ ತಮ್ಮನ್ನೇ ತಿದ್ದುಕೊಳ್ಳುವಂತಹ ಒಂದು ಶಕ್ತಿ ಅವರಲ್ಲಿತ್ತೋ ಏನೋ. ಪ್ರಭು ಯೇಸು ಕ್ರಿಸ್ತರು ಅವರಲ್ಲಿರುವಂತಹ ಶಕ್ತಿಗಿಂತ ಹೆಚ್ಚಾಗಿ ದೇವರ ಅನುಗ್ರಹದ ಮೇಲೆ, ಪಿತದೇವರ ಅನುಗ್ರಹದ ಮೇಲೆ ಭರವಸೆ ಇಟ್ಟು ಇವರನ್ನು ಕರೆಯುತ್ತಾರೆ. ಪಿತದೇವರಿಗೆ ಎಲ್ಲವೂ ಸಾಧ್ಯವಿದೆ, ದೇವರಿಗೆಲ್ಲವೂ ಸಾಧ್ಯವಿದೆ. ಯೇಸು ಕ್ರಿಸ್ತರಿಗೆ ಅದು ತಿಳಿದಿತ್ತು. ಇಲ್ಲಿ ನನ್ನಲ್ಲಿ ಎಷ್ಟು ಶಕ್ತಿ ಇದೆ ಎನ್ನುವುದಕ್ಕಿಂತ ನಾನು ದೇವರ ಶಕ್ತಿಯನ್ನು ಅರಿತು ಅದಕ್ಕನುಗುಣವಾಗಿ ಬಾಳಲು ಸಿದ್ಧನಿದ್ದೇನೆ ಎಂಬ ಪ್ರಶ್ನೆ ಹೆಚ್ಚು ಮುಖ್ಯವಾಗುತ್ತದೆ. ಯೇಸು ತಮ್ಮ ಶಿಷ್ಯರಲ್ಲಿ ಅದನ್ನೇ ಕಂಡಿದ್ದರು. ಬೆಸ್ತರು, ದೇಶಾಭಿಮಾನಿ, ಸುಂಕ ವಸೂಲಿಗಾರ, ಗುರುದ್ರೋಹಿ ಇಂಥವರನ್ನೆಲ್ಲ ಪ್ರಭು ಯೇಸು ಕ್ರಿಸ್ತರು ಒಟ್ಟಾಗಿ ಕರೆಯುತ್ತಾರೆ. ಅಂದ್ರೆ ಇವರೆಲ್ಲರನ್ನ ಹಿಡಿದಿಡುವಂತಹ ಒಂದು ಶಕ್ತಿ ಇದೆ, ಅದು ದೈವಿ ಶಕ್ತಿ. ಮಾನವನ ಶಕ್ತಿ ಇವರನ್ನು ವಿಭಜಿಸಿದರೂ, ಲೋಕದ ದೃಷ್ಟಿ ಇವರನ್ನ ಕೀಳಾಗಿ ಕಂಡರೂ, ಇವರನ್ನೆಲ್ಲ ಒಂದುಗೂಡಿಸಿ ಇವರನ್ನೆಲ್ಲ ಪಳಗಿಸುವಂತಹ ಒಂದು ಶಕ್ತಿ, ದೈವಿ ಶಕ್ತಿ ಇದೆ ಎಂಬುದು ಈ ಕರೆಯ ಹಿಂದೆ ಇರುವಂತಹ ಸತ್ಯ. ದೇವರ ಕೆಲಸಕ್ಕೆ ನಾವು ಬುದ್ಧಿವಂತರಾಗಿರಬೇಕಾಗಿಲ್ಲ. ದೇವರ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗಲು ನಾವು ವಿಶೇಷವಾದ ನೈಪುಣ್ಯತೆಯನ್ನು ಹೊಂದಿರಬೇಕಾಗಿಲ್ಲ. ದೇವರ ಕರೆಯನ್ನ ಸ್ವೀಕರಿಸಿ ದೇವರ ಅನುಗ್ರಹಕ್ಕೆ ಬದ್ಧರಾಗಿ ನಡೆಯುವಂತಹ ಒಂದು ಮನಸ್ಸಿದ್ದರೆ ಅದೇ ದೇವರ ಕಣ್ಣಿನಲ್ಲಿ, ದೃಷ್ಟಿಯಲ್ಲಿ ಒಂದು ಶ್ರೇಷ್ಠವಾದ ಯೋಗ್ಯತೆ. ಒಂದು ರೀತಿಯಲ್ಲಿ ಯಾವುದೋ ಒಂದು ವಿದ್ಯಾಭ್ಯಾಸವನ್ನ ಸಂಪೂರ್ಣಗೊಳಿಸಿದಂತಹ ಒಂದು ಅನುಭವ ಅಷ್ಟೇ ಸಾಕು. ದೇವರ ಕೆಲಸಕ್ಕೆ ನಾನು ಸಂಪೂರ್ಣವಾಗಿ ಸಹಕರಿಸುತ್ತೇನೆ ಎಂಬಂತಹ ಉದಾರವಾದ ಮನಸ್ಸು ಅಷ್ಟಿದ್ದರೆ ಪ್ರಭು ಯೇಸು ಕ್ರಿಸ್ತರು ನಮ್ಮಲ್ಲಿ ಪವಾಡಗಳನ್ನು ಮಾಡಬಲ್ಲರು. ನಾವೆಲ್ಲರೂ ಅಯೋಗ್ಯರು, ಒಂದು ರೀತಿಯಲ್ಲಿ ದೇವರ ಅನುಗ್ರಹಕ್ಕೆ ಅಪಾತ್ರರು. ದೇವರ ಪ್ರೀತಿಯೊಂದೇ ನಮ್ಮನ್ನ ಮುನ್ನಡೆಸಿಕೊಂಡು ಹೋಗುತ್ತದೆ. ದೇವರು ನಮ್ಮನ್ನ ಪ್ರೀತಿಸುತ್ತಾರೆ ಎಂಬ ಒಂದು ಮಾತು ಮಾತ್ರ ನಮ್ಮನ್ನು ಇನ್ನೂ ಮುಂದು ಮುಂದೆ ಸಾಗುವಂತಹ ಒಂದು ಚೈತನ್ಯಕ್ಕೆ ನಮ್ಮನ್ನೇ ತೆರೆಯುತ್ತದೆ. ಇಲ್ಲದ ಇಲ್ಲವಾದರೆ ನಮ್ಮ ಜೀವನ ನಶ್ವರ, ನಮ್ಮ ಜೀವನಕ್ಕೊಂದು ಅರ್ಥವಿಲ್ಲ. ದೇವರ ಅನುಗ್ರಹದ ಮೇಲೆ ವಿಶ್ವಾಸವಿರಿಸಿ, ದೇವರು ನನ್ನನ್ನು ಕಾಪಾಡುತ್ತಾರೆ ಎಂಬುದನ್ನು ವಿಶ್ವಾಸಿಸಿ, ದೇವರು ನನ್ನಲ್ಲಿ ಅವರ ಮಹತ್ಕಾರ್ಯಗಳನ್ನು ಮಾಡುತ್ತಾರೆ ಎಂಬ ಆ ಮಾತಿನಲ್ಲಿ ವಿಶ್ವಾಸವಿರಿಸಿ ಪವಿತ್ರಾತ್ಮರ ಪ್ರೇರಣೆಯಿಂದ ಮುಂದೆ ಸಾಗೋಣ. ದೇವರ ಆ ಅನುಗ್ರಹಕ್ಕೆ ಬದ್ಧರಾಗಿ ನಡೆಯುವಂತಹ ಔದಾರ್ಯವನ್ನು ನಾವು ತೋರೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.